ಹಿಂದಿನ DNA prove ಆಗಿರೋದು ಅದು ಭಾರತದಲ್ಲಿದ್ದಂಥ ಸಂಸ್ಕೃತಿ. ಇದು ಯಾವುದು ಇರಾನಿಗೆ ಮೈಗ್ರೇಟ್ ಆದ ಸಂಸ್ಕೃತಿ ಅಲ್ಲ. ಇಲ್ಲಿಂದ ದಕ್ಷಿಣ ಭಾರತದ ಕಡೆಗೆ ಹಬ್ಬಿದ ಸಂಸ್ಕೃತಿ ಅದು. ಅದೇ ಹಿಂದೂ ಸಂಸ್ಕೃತಿ. ಇಡೀ ಭಾರತವನ್ನ ಪಸರಿಸಿಕೊಂಡಂತ ಆ ಸಂಸ್ಕೃತಿ 12,000 ವರ್ಷಗಳ ಹಿಂದಿನ ಅಧಿಕೃತ ದಾಖಲೆಯನ್ನ DNA ಮೂಲಕ ಕಟ್ಟಿಕೊಟ್ರಲ್ಲ ಡಾಕ್ಟರ್ ಸಂಸಿದ್ದೆ ಅವರು. ನಿಜವಲ್ಲ ಅವರಿಗೆ ಪದ್ಮಶ್ರೀ ಕೊಡಬೇಕು. ಇತ್ತೀಚೆಗೆ ನಾನು ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಅವರ ಅದನ್ನೆಲ್ಲ ಫೈಂಡಿಂಗ್ಸ್ ನೋಡಿದೆ. ನೀವು ವೆಬ್ಸೈಟ್ ಚೆಕ್ ಮಾಡ್ಕೊಳ್ಳಿ, ಸಾಕಷ್ಟು ಅವರು ಬರ್ತಾ ಇದೆ ಈಗಲೂ ಕೂಡ. DNA test ಇಲ್ಲಿವರೆಗೆ ಯಾಕೆ ಮಾಡೋಕ್ಕಾಗಿಲ್ಲ? ಅದನ್ನು ಮಾಡೋಕ್ಕಾಗ್ಲಿಲ್ವೇನು? ಯಾಕೆ ಮುಚ್ಚಿ ಹಾಕಿದ್ರಿ? ನಾವ್ ಯಾರು ಅದನ್ನ ಹೇಳಿ ಮುಚ್ಚಿ ಹಾಕಿದ್ರಿ? ಆರ್ಯರು ಹೊರಗಿಂದ ಬಂದ್ರಿ ಅಂತ ಹೇಳ್ತೀರಿ. ಇಲ್ಲೇ ಒಂದು ಬಂದ್ರೆ ಪುಸ್ತಕ ಬಂದೆ, ನಿಮಗೆ ತೋರ್ಸೋಣ ಅಂತಾನೆ. ಅದನ್ನೇ ಗೌತಮ ಬುದ್ಧ, ಗೌತಮ ಬುದ್ಧನ 4 ಆರ್ಯ ಸತ್ಯಗಳು. ಆರ್ಯ ಅಂದ್ರೆ ಏನು ಅನ್ನೋದು ಬಹಳ ಸ್ಪಷ್ಟವಾಗಿ ಇದರೆಲ್ಲ ಉಲ್ಲೇಖಿಸ್ತಾರೆ. ಆರ್ಯ ಅಂದ್ರೆ ಒಂದು ರೇಸ್ ಅಲ್ಲ.
ವಾಲ್ಯೂಮ್ ಕಮ್ಮಿ ಆಗ್ಬಿಟ್ಟು.